ನಮಸ್ಕಾರ ರೀ ಎಲ್ರಿಗೂ, welcome back to my channel. ಮಳೆ ಬಂದು ಹೋದ್ಮ್ಯಾಗ ನೋಡ್ರಿ ವಾತಾವರಣ ಭಾರಿ ಅಂದ್ರೆ ಭಾರಿ ಮಸ್ತ್ ಕಾಣಕತ್ತೈತಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ಆಗುತ್ತಾ, ಏನೆಲ್ಲ ಇವತ್ತಿನ ದಿನಚರಿ ಇರುತ್ತೆ ಅಂತ ಹೇಳ್ಕೇಸಿ ನೋಡ್ಕೊಂಡು ಬರೋಣ ಅಂತ ಎಲ್ಲರಿಗೂ ಕೂಡ welcome ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಹಾಗೇನೆ ಎಲ್ಲರದು ನಾಷ್ಟ ಆಗೈತಿ, ಯಜಮಾನ್ರು ಅಂಗಡಿಗೆ ಹೋದ್ರಿ, ಮಕ್ಕಳದ್ದು ಇನ್ನೂ 4-5 ದಿನ ನೋಡ್ರಿ ಸಾಲಿ ಚಾಲು ಆಗೋದಕ್ಕೆ. ಸೊ ಅಲ್ಲಿವರೆಗೂ ಸ್ವಲ್ಪ ನಿವಾಂತ ಐತಿ, ಆಮೇಲೆ ಮತ್ತೆ ಐತಲ್ರಿ ರೂಟೀನ್ ಸಾಲಿ ಮಕ್ಳದ್ದು ಸಾಲಿ ಚಾಲು ಆದ್ಮ್ಯಾಗ ಅವ್ರ ದಿನಚರಿಗೆ ನಾವು ಹೊಂದ್ಕೋಬೇಕಾಗ್ತೈತಿ ನೋಡ್ರಿ. ಯಾಕಂದ್ರೆ ಅವ್ರಿಗೆ ಲಗುಟಿ ಎಳ್ಸೋದು, ಅಭ್ಯಾಸ ಮಾಡ್ಸೋದು, ಮತ್ತು ಜಳಕ, ನಾಷ್ಟ, ಬುತ್ತಿ ಕಟ್ಟೋದು ಇದೆಲ್ಲ ಇದೇ ಇರುತ್ತೆ ನೋಡ್ರಿ. ಹಾಗಾಗಿ ಮಕ್ಳದ್ದು ರೂಟೀನ್ಗೆ ನಾವು ಹೊಂದ್ಕೋಬೇಕಾಗುತ್ತೆ. ಈ ಸದ್ಯಕ್ಕೆ ರೀ ಬಾಂಡೆಗಳು ಒಂದು ಅರ್ಧ ತಿಕ್ಕಿನಿ, ಇನ್ನೊಂದು ಅರ್ಧ ತಿಕ್ಕವದಾವು. ಈ ಬುಟ್ಟಿ ಇಲ್ಲಿ ತುಂಬ್ಕೊಂಡಿನಿ, ಈ ಬುಟ್ಟಿ ಇಲ್ಲಿ ತುಂಬ್ಕೊಂಡಿನಿ. ಸದ್ಯಕ್ಕೆ ಪೈಪ್ ಮತ್ತು ಆ ಕಡೆ ಸೈಡಿಗೆ ಇಡ್ಬೇಕು ರೀ. ಎರಡು ಬುಟ್ಟಿ ತುಂಬ್ಕೊಂಡೆ ಅಂದ್ರೆ ಬಾಂಡೆ ಒಗ್ಗಣಕ್ಕೆ ಆತಾವು. ಮತ್ತು ಕಮ್ಮಿ ಬಿದ್ದರೆ ಮತ್ತು ಆಮೇಲೆ ತೊಗೊತೀನಿ. ಇಲ್ಲಿ ಇಷ್ಟು ಬಾಂಡೆ ತಿಕ್ಕಿಟ್ಟಿನಿ ರೀ. ಇಲ್ಲಿ ಹಾಗೆ ನೋಡ್ರಿ ಅಷ್ಟು ಯಜಮಾನ್ರು ಒಂದು ನಾಲ್ಕೈದು ಶರ್ಟ್ ಅದಾವೆ ರೀ. ಪ್ಯಾಂಟು ತೊಗೊಂಡಿಲ್ಲ, ಯಾಕಂದ್ರೆ ಅಷ್ಟೊಂದು ಖಡಕ್ ಬಿಸಿಲಿಲ್ಲ, ಎಳೆ ಬಿಸಿಲು ಥರ ಐತಿ. ಗಾಳಿಗೇನೆ ಸ್ವಲ್ಪ ಇವು ಶರ್ಟ್ಗಳು ಲಗುಟ್ ಒಣಗಿ ಬಿಡ್ತಾವ್ರಿ. ಇಲ್ಲಿಕ್ಕ ಒಳಗರೆ ಫ್ಯಾನಿನ ಗಾಳಿಗೆ ಹಚ್ಚಾದ್ರೂ ಒಣಗಿಸ್ಕೋಬೋದು ಅಂತೇಳಿ ಬರೀ ಶರ್ಟ್ಗಳು ಮತ್ತೊಂಚೂರು ಡೈಲಿ ಅರಿವಿ ಅದಾವ್ರಿ ಮ್ಯಾಗ. ಸೊ ಇನ್ನು ಸ್ನೇಹ ಜಳಕ ಮಾಡ್ಬೇಕ್ರಿ. ನೀರು ಇಟ್ಟೀನಿ ನಾ ಬಾಂಡೆ ತಿಕ್ಕದ್ರಾಗ ಆಕಿ ಜಳಕ ಮಾಡಿ ಅರ್ಬಿ ಕೊಡ್ತಾಳೆ. ಬಡ ಬಡ ಒಗ್ಯಾಣ ಹೋಗುದು, ನಾನು ಇಷ್ಟು ಆಮೇಲೆ ಮೈ ತಕ್ಕೋತೀನಿ ರೀ. ಯಾಕಂದ್ರೆ ಎಲ್ಲ ಈಗ ಆಮೇಲೆ ಹಸಿ ಹಸಿ ಆದಂಗೆ ಆಗುತ್ತೆ, ಮೈ ಮ್ಯಾಗಿಂದ ಅರಿವಿ ನಿಂಪಡ ಆಗಲ್ರಿ, ಒಂಥರ ಸೀಗ್ರಿ ಇಟ್ಟಂಗೆ ಆಗುತ್ತೆ, ಕಿರಿಕಿರಿ ಆದಂಗೆ ಅನ್ಸುತ್ತೆ. ಅದಕ್ಕಂತೇಳಿ ಸ್ವಲ್ಪ ಎಳೆ ಬಿಸಿಲು ಥರ ಬಿದ್ದೈತೆ ನೋಡ್ರಿ. ಇವತ್ತು ವಾತಾವರಣ ಚಂದ ಅಂತ ಅನ್ಸಕತ್ತೈತಿ. ಬಟ್ ಬಡ ಬಡ ಎಷ್ಟು ಭಾಂಡೆ ಒಗ್ಗರಣೆ ಮಾಡ್ಕೊಂಡೆ ಅಂದ್ರೆ ಹೊರ್ಗಿನ ಕೆಲಸ ಮುಗಿದ್ರೆ ಒಳಗಿನ ಕೆಲಸ ಏನು ರೀ, ಮಳೆ ಬಂದ್ರೂ ನಿಧಾನ ಸರಿಯಾಗಿ ಸಮಾಧಾನವಾಗಿ ಮಾಡ್ಕೋಬೋದು. ಇನ್ನೊಂಚೂರು ಕಸ ಅದೆಲ್ಲ ಹುಡ್ಕೋಬೇಕು. ಇದು ಇಲ್ಲಿ ಇಷ್ಟು ತೊಳ್ಕೊಂಡು ಇಲ್ಲಿ ಬಾಂಡೆ ಒಗ್ಗರಣೆ ಮಾಡೋಕೆ ಅನುಕೂಲ ಮಾಡ್ಕೊಂಡಿನಿ ರೀ. ಆಮೇಲೆ ಉಳ್ದಿದ್ದು ಕೆಲಸ ಮಾಡ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ, ಕಮೆಂಟ ಮಾಡಿರಿ ಫ್ರೆಂಡ್ಸ. ಸ್ವಲ್ಪ ದಗಿಗೆ ತಿಕ್ಕಳು ಹೋಗೈತ್ರಿ, ಹಚ್ಕೋಬೇಕು. ಜಳಕಾಯ್ತು, ದೇವ್ರ ಪೂಜೆ ಆಯಿತು, ಅಡುಗೆನೇ ಆಗೈತಿ. ಆಲ್ರೆಡಿ ಯಜಮಾನ್ರು ಊಟಕ್ಕೂ ಬಂದಾರ, ಅಲ್ಲಿ ಊಟ ಮಾಡ್ಕೊತ ಕೂತಾರ ಮಕ್ಕಳು ಮತ್ತು ಯಜಮಾನ್ರು. ನಾನು ಮತ್ತು ವಿಡಿಯೋನ ಮತ್ತು ಕ್ಲಿಪ್ಪಿಂಗ್ಸ್ ತೊಗೊಂಡ್ರೆ ಆಯ್ತು ಅಂತೇಳಿ ಒಮ್ಮೆ ಬ್ಯಾಸರ ಬಿಟ್ಬಿಟ್ಟಪ್ಪ ಅಂದ್ರೆ ಇಡೀ ದಿನ ವೀಡಿಯೋನೇ ಆಗಂಗಿಲ್ಲ ರೀ. ಮತ್ತು ಸಾಯಂಕಾಲದ ಏನು ಮಾಡಬೇಕಪ್ಪ ಅನ್ನೋಕೆ ಚಿಂತೆ ಆಗ್ಬಿಡುತ್ತೆ ಹಂಗಂತೇಳಿ ಮತ್ತು ಈಗ ವಿಡಿಯೋನ ತೊಗೊಳಕತ್ತೀನಿ ನೋಡಿರಿ. ನಾನು ಎಲ್ಲ ಒಗ್ಯಾಣದೆಲ್ಲ ಒಗೋದು ನಾನು ಆ ಕಡೆಗೆ ಹಾಕೀನಿ. ನಮ್ಮ ದಾರಿಲ್ಲ, ನಮ್ಮ ದಾರ ಹರಿದೈತಿ ಮನೆ ಗಾಳಿಗೆ ಅದೆಲ್ಲ ಹರ್ಕೊಂಡು ಹೋಗ್ಯಾವು. ತಳಗ ಲಕ್ಷ್ಮೀ ದಾರ ಕಟ್ಟಾಡ್ರಿ, ಆಕಿನ ದಾರದ ಮ್ಯಾಗ ನಾನು ಹಾಕಂಗಿಲ್ಲ. ಸೊ ಆಕಿನೂ ಹರಿ ಬದವ, ನಾನು ಎಷ್ಟಕ್ಕೊಂದು ಅರಿಬಿದ್ದು ಇವತ್ತು ನೋಡಿರಿ. ಅಲ್ಲಿಷ್ಟು ಹಾಕೀನಿ. ಮತ್ತು ಇವು ಕಾಲು ಒರ್ಸವು, ಮತ್ತು ಆ ಕಡೆ ಹಸಿ ಆಗಿದ್ದು ಮನೆ ಎಲ್ಲ ಒರ್ಸವು, ಈ ಕಡೆ ಒಣಕೀನಿ ರೀ ಒಂಚೂರು. ಮತ್ತು ಇಲ್ಲಿಷ್ಟು ಅರಿಬಿ ಅದಾವ ನೋಡ್ರಿ.
ಗಾಳಿಗೆ ಆಲ್ರೆಡಿ ಅರ್ಧ ಆರ್ದಂಗೆ ಆಗ್ಯಾವ್ರಿ ಫ್ರೆಂಡ್ಸ. ಇವತ್ತು ಒಂಚೂರು ಗಾಳಿ ಬಿಟ್ಟೈತಿ, ಹಾಗೆ ಸ್ವಲ್ಪ ಅವಾಗ ಇವಾಗ ಅವಾಗ ಇವಾಗ ಎಳೆ ಬಿಸಿಲು ಅಂತಾರಲ್ಲ, ಆ ಥರ ಎಳೆ ಬಿಸಿಲು ಬಿಟ್ಟೈತಿ ನೋಡ್ರಿ. ಇಲ್ಲೆಲ್ಲ ಒಂದು ನಾಲ್ಕೈದು ಶರ್ಟ್ ರೀ, ಅಲ್ಲಿ ನಾಲ್ಕದವು, ಇಲ್ಲೊಂದು ಐತಿ ನನ್ನ ನೈಟಿ. ಸೊ ಇಲ್ಲಿ ಲಕ್ಷ್ಮಿ ಪ್ಯಾಂಟ್ ಹಾಕ್ಯಾಳ್ರಿ. ಈ ಥರ ಅರ್ಬಿಗಳು ಹಾಕಿ ನಾನು ಈ ಕಡೆ ಹಾಸಿಗೆ ನೋಡ್ರಿ. ಅವು ಸ್ವಲ್ಪ ಅರ್ಧಂಗೆ ಆತವು. ಒಂದು ತೆರಿಗೆ ಮುಂದೆ ಕವರ ಕೆಳಗೆ ಬಿದ್ದದ, ಏನು ಮಾಡ್ಯದ ನೋಡ್ಬೇಕ್ರಿ. ಇಲ್ಲೊಂದು ಹಾಕಿ ನೋಡ್ರಿ. ತೆಗೆದು ಬಿಡ್ತೀನಿ ರೀ ಸದ್ಯಕ್ಕೆ ಹಾಸಿಗೆ ನೀವನ್ನ. ಇವು ಮಳೆಗಾಲದಾಗ ಮಕ್ಕಳದು ನಿಮ್ಗೆ ಗೊತ್ತಿರುತ್ತಾ. ಡೈಪರ್ ತೊಗೊಂಬ ಅಂತ ಹೇಳ್ತೀನಿ. ಯಜಮಾನ್ರು ಅವನು ಸಣ್ಣ ಅವನು ಬ್ಯಾಡ ಅಂತ ಹೇಳ್ತಾರೆ. ಇಲ್ಲಿಕಂದ್ರೆ ರಾತ್ರಿ ಎಲ್ಲ ಅವನು ನಿದ್ದೆ ಮಾಡಲ್ರಿ, ನಮಗೂ ನಿದ್ದೆ ಮಾಡ್ಕೊಡಲ್ಲ. ಅವನಿಗೆಲ್ಲ ತ್ಯಾವಾತಂದ್ರೆ ಎದ್ದು ಕೂತು ಬಿಡ್ತಾನೆ. ಮತ್ತು ಅವ್ನಿಗೆ ಬಟ್ಟೆ ಬದಲಾಯಿಸ್ಬೇಕು, ಮತ್ತು ಅದ್ರ ಮ್ಯಾಗ ಇನ್ನೊಂದು ಯಾವ್ದಾರ ಒಣದು ಹಾಸ್ಗಿನ ಅದನ್ನೆಲ್ಲ ಹಾಕಬೇಕು. ಹಂಗಾಗಿ ನಿದ್ದೆ ಕೆಟ್ಟಂಗನ ಆದಂಗೆ ಆಗ್ಬಿಡ್ತೈತ್ರಿ. ನಾವ ಒಮ್ಮೆ ಸಂತನ ಕೆಲಸನೂ ಆಗಿರ್ತೈತಿ, ಎಡಿಟಿಂಗ್ ಆಗಿರ್ತೈತಿ. ಎಡಿಟಿಂಗ್ ಮಾಡಿ ಒಮ್ಮೆ ಮುಕ್ಕೊಂಡೆ ಅಂದ್ರೆ ಹೇಳೋದೇ ಇಲ್ಲ ನಾನು. ಒಂಥರ ಫುಲ್ ಅರ್ಧ ನಿದ್ದೆಗೆ ಎದ್ದು ಬಿಟ್ನೆ ಅಂದ್ರೆ ಲಗುಟ್ ನಿದ್ದಿನ ಹತ್ತಲ್ಲ, ಹೊತ್ತ ಹೊಂಟು ಬಿಡ್ತ್ರಿ.
मम्मी, दीदी सोड.
ಮುಕ್ಕೊಳದ ಲೇಟ್ ನೈಟ್ ಆಗುತ್ತೆ. ಓ
दीदी बघ, सोडले भाजी.
ಸ್ವಲ್ಪ ಅನ್ನ ಮಾಡಿದ್ದೀನಿ ರೀ, ಅದು ಒಂಚೂರು ನೀರು ಹಚ್ಚದಂಗೆ ಆಗಿತ್ತು. ಯಾಕಂದ್ರೆ ಗ್ಯಾಸ್ ಹೋಗಿತ್ತಲ್ಲ, ಅದಕ್ಕನೇ. ಮತ್ತು ಯಜಮಾನ್ರು ಬಂದು ಹಚ್ಚಿದ್ರು.
पप्पा, मम्मी झोपू नको म्हणा मला.
ನಾನು ಹಚ್ತೀನಿ, ಅವ್ರು ಬರೋ ಟೈಮ್ನೂ ಆಗಿತ್ತು ಅದಕ್ಕಂತೇಳಿ.
झोपू दे. मम्मी, झोपू नको मला.
ಓಪ. ಮತ್ತೇನು ಮಾಡ್ತಿದ್ದಿ?
खेळणार आहे मी.
ನೋಡ್ರಿ, ಊಟಗ ಒಂದು ಗಳಿ ಮೊಕ್ಕೋಸ್ತೀನಿ, ನಾನು ಮೊಕ್ಕೋತೀನಿ ಅವ್ರ ಜೊತೆಗೆ.
मम्मी, उगं का झोपती?
ಮುಕ್ಕೋಸ್ಬೇಡ ಮಮ್ಮಿ ಅಂತ ಹೇಳಕತ್ತಾನ್ರಿ ನಮ್ಮ ಪಿಲ್ಲು. ಇವತ್ತು ಅಡ್ಗೆ ನೋಡ್ರಿ, ಶೇಂಗಾ ಸಾರು ಮತ್ತು ಅನ್ನ ಮತ್ತು ಚಪಾತಿ, ಉಸುಳಿ ಕಾಳು ಪಲ್ಯ ನೋಡ್ರಿ. 10 ರೂಪಾಯ್ದು ಒಂದು ಪ್ಯಾಕೆಟ್ನೇ 4 ಮಂದಿ ಊಟ ಮಾಡ್ತೀವಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಬರ್ರಿ ಊಟ ಮಾಡೋಣಂತ.
मला बरोबर सोडा.
ಊಟ ಮಾಡಿ ಸಿಗ್ತೀವಿ. ಯಜಮಾನ್ರು ಹೋದ್ರು ನೋಡ್ರಿ ಕೆಲ್ಸಿಗೆ, ಇವ್ರದ್ದು ಆಟ ನಡ್ದೈತಿ ಇಲ್ಲಿ ಸದ್ಯಕ್ಕೆ. ನಡಿಯೋ.
जा. पैसा पिले दीदी, मला एकदा जोरात झोका दे. मग जातो. हा.
ಬಾಪಜ್ಜಿ.
एकदा जोरात झोका दे मला. एवढा स्लो का?
ಜೋಕಾಲಿ ನೋಡ್ರಿ, ಮಮ್ಮಿ ಕಟ್ಟಾಗ್ಯಾರ. ಆ್ಯಕ್ಚುಲಿ ಜೋಳಿಗದ, ಇವ್ರಿಗದ ಜೋಕಾಲಿ ನೋಡ್ರಿ.
जोरात.
ಅರ್ಬಿನ ಒಳ್ಳೊಳ್ಸಿ ಈ ಥರ ಹಾಕಿದ್ವಿ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಒಣಗ್ತಾವೆ ನೋಡ್ರಿ. ಹಾಗಾಗಿ ಒಳ್ಳೊಳ್ಸಡಿ ಹಾಕಾಕತ್ತೀನಿ.
एवढं स्लो.
ಇದು ಗ್ಯಾಸ್ ಮ್ಯಾಗ ಹಾಕಿದ್ದೀನಿ ರೀ, ಆಗಳ ಗ್ಯಾಸ್ ಹಚ್ಚಾತಿದ್ರು ಯಜಮಾನ್ರು, ಹಂಗಾಗಿ ತೆಗೆದು ಸೈಡಿಗೆ ಇಟ್ಟಾರ ನೋಡ್ರಿ.
देतय का?
ಹೊಲಸಾಗಿದ್ದು ಲೋಡಿನ ಕವರ.
एवढं स्लो कोण तर देतय का ग दीदी?
ಏ ಸಾಕು ನಡಿಯೋ.
ए,
ಹ್ಞೂ.
ಮಕ್ಕೋತೀನಿ.
ಸಣ್ಣ ಹುಡುಗ ಜೊಳಗೆ ಮುಕ್ಕೋತಾನ ಅಂತೀವ.
ಇಲ್ಲ.
ಊಟ ಆತಂದ್ರೆ ಒಂದು ಗಳಿಗೆ ಸ್ವಲ್ಪ ನಿದ್ದೆ ಮಾಡಿದ್ರೆ ನನಗೆ ಫ್ರೆಶ್ ಅಂತ ಅನ್ಸುತ್ತೆ ರೀ, ಅವನಿಗೂ ಫ್ರೆಶ್ ಅನ್ಸುತ್ತೆ.
ಇಲ್ಲಿಗ್ ನಾ ಮಕ್ಕೊಳೋದೇ ಇಲ್ಲ.
ಇರ್ಲಿಕ್ಕಂದ್ರೆ ಏನು ಮಾಡ್ತಾನೆ, ಸಂಜೆ ಮಾಡಿ 6 ಇಲ್ಲ 7 ಸುಮಾರು ಮುಕ್ಕೊಂಬಿಡ್ತಾನೆ. ಎಷ್ಟು ಹೊಡೆದ್ರು ಹೇಳಂಗಿಲ್ಲ, ಎಷ್ಟು ಮಾಡಿದ್ರು ಹೇಳಲ್ಲ. ಎಚ್ಚರಿಕಿದ್ರು ಒಂಥರ ಕಿರ್ಕಿರಿ ಮಾಡೋದು ಮಾಡ್ತಾನವ. ಇನ್ನು ಸಣ್ಣ ಹುಡುಗರು ಸಣ್ಣ ಇದ್ದಾಗ ಹೆಂಗೆ ಮಾಡ್ತಿದ್ನ ಹಂಗೆ ಮಾಡ್ತಾನೆ ನಾವು.
दुनियापेक्षा सबसे बडा कर लय जोरात.
ಓಕೆ ರೀ, ಈಗ ಅವನ್ನ ಸ್ವಲ್ಪ ಬಡ್ದು ಮುಕ್ಕೋಸ್ತೀನಿ. ನಾನು ಒಂದು ಗಳಿಗೆ ನಿದ್ದೆ ಮಾಡಿ ಎದ್ದು ಸಿಗ್ತೀನಿ.
शकत नाही.
ಸರ್ರ್ ಸರ್ರ ಏರ್ಸಕತ್ತಾನ ರೀ ಒಂದು ಸೌಂಡ್.
रेणुकप्पा हाय बघ मम्मी.
ಹ್ಞೂ.
लडगा वळगा चड्डी घालताय रेणुकप्पा सारखं.
ಹ್ಞೂ.
चा रेणुकप्पा चहा कसं सर सर पिते तसं ह्याने बी पिताय.
ಹ್ಞೂ. ಸಾಯಂಕಾಲ ನೋಡ್ರಿ, ಸ್ವಲ್ಪ ಅರ್ಬಿಗಳೆಲ್ಲ ಆ ಕಡೆ ಈ ಕಡೆ ಗಜ್ಜಿ ಬಿಜ್ಜಿ ಆಗ್ಯಾವ. ಅದಕ್ಕಂತೇಳಿ ಮಡಚಿಟ್ರಾಯ್ತು ಅಂತೇಳಿ ತಳಗೆ ಕುಂಡ್ರಬೇಕಂದೆ ಒಂದು ಸೌಂಡ್ ಜುಣು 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 ಅನ್ನಕತ್ತವ್ರಿ ಎಲ್ಲ ಪರಿಶಿ. ಅದಕ್ಕಂತೇಳಿ ಥಂಡಿ ಬಿಟ್ಟಂಗೆ ಆಕತ್ತದ. ಸೊ ಈಗ ಇಲ್ಲೇ ಹೊರಗೆ ಇಲ್ಲೇ ಕಾಟದ ಮ್ಯಾಗ ಕೂತು ಮಡ್ಸಕತ್ತೀನಿ. ಈ ಸೈಡ ನೋಡ್ರಿ, ಇದ್ರೊಳಗೆ ಎರಡು ಪಾರ್ಟ್ ಮಾಡ್ಕೊಂಡೀನಿ. ಇದು ಮಕ್ಳಿಗೆ ಅಂತೇಳಿ, ಇದು ನಮ್ಮದು. ಸೊ ಇಲ್ಲಿ ನಂದು ಗೌನು ಪರ್ಕಾರ ಮತ್ತು ಯಜಮಾನ್ರ ಅಂಡರ್ಬೆಡ್ ಬನೀನು ಇಟ್ಕೋತೀನಿ. ಸೊ ಇದು ದೊಡ್ಡ ಬಾಕ್ಸ್ ಅದ್ರಿ ಒಂದು. ಈ ದೊಡ್ಡ ಬಾಕ್ಸ್ನೊಳಗೆ ಇನ್ನೊಂದು ಸಣ್ಣ ಬಾಕ್ಸ್ ಇತ್ತು ನೋಡ್ರಿ, ಇದ್ರೊಳಗೆ ಸೇರಿಸೀನಿ. ಇಷ್ಟು ದಿನ ಎಲ್ಲರೂ ಮಂದಿ ಭಾಳ ಇದ್ವಿ. ಸೊ ಇವಾಗ ಏನೈತಿ, ಇದೇ ಒಂದೇ ಇದ್ರೊಳಗನೆ ಎರಡು ಪಾರ್ಟ್ ಮಾಡಿದ್ರೆ ಈಸಿ ಆಗುತ್ತೆ ಮತ್ತು ಆರಾಮಂತ ಅನಿಸ್ತದ ಅಂತೇಳಿ ತೊಗೊಳಕ, ಮತ್ತು ನಮ್ಗೆ ಲಗೂಟನೆ ಅರಿವು ಸಿಗ್ತಾವ ಅಂತೇಳಿ ಈ ಥರ ಮಾಡಿ ನೋಡ್ರಿ.
प्या लागले की सर सर.
ಹೆಂಗೈತೆ ಐಡಿಯಾ ಕಮೆಂಟ್ ಮಾಡೋಳ್ರಿ. ಇದು ಬೇರೆದು ಇದು ಬಾಕ್ಸ್. ಸೊ ಇದ್ರೊಳಗನೆ ಇದನ್ನ ಹಾಕ್ಬಿಟ್ಟೇನಿ. ಮಕ್ಕಳು ಈಗ ಸ್ನೇಹ ಚಾ ಮಾಡಿಕೊಟ್ಟಾಳ್ರಿ. ಸೊ ಚಾ ಇಲ್ಲೇ ಅದ. ನಾನು ಈ ಸದ್ಯ ಇವೆಲ್ಲ ಸ್ವಲ್ಪ ಮಾಡಿಸ್ತೀನಿ ರೀ. ಆ ಗ್ಯಾಪ್ನಾಗ ಚಾನು ಕೂಡ ಕುಡಿತೀನಿ. ಸ್ವಲ್ಪ ಎಲ್ಲ ನೀಟಾಗಿ ಮಾಡಿಕೊಂಡು ನಿಮ್ಗೆ ಆಮೇಲೆ ಎಲ್ಲ ತೋರಿಸ್ತೀನಿ ಸದ್ಯಕ್ಕೆ. ಮನೆಯೊಳಗೆ ಮೊದಲ ಬಟ್ಟಿ ನೀಟಾಗೈತಪ್ಪ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಮನೆ ನೀಟಾಗನೇ ಇರುತ್ತೆ ನೋಡ್ರಿ. ನಮ್ಮ ಮನ್ಯಾಗನು ಸದ್ಯಕ್ಕೆ ಈಗ ಹಂಗಾಗಿದ್ವು. ಎಲ್ಲರೂ ಬಂದ ಮ್ಯಾಗ ಸ್ವಲ್ಪ ನೀಟಾಗಿ ಎಲ್ಲ ಅರ್ಬಿಗಳು ಇದ್ದಿದ್ದೇ ಇಲ್ಲ. ಮತ್ತು ಸ್ವಲ್ಪ ಜಾಗನೂ ಕಡಿಮೆ ಐತ್ರಿ, ಮಂದಿ ಭಾಳ ಆಗಿದ್ವಿ, ಸಾಮಾನು ಭಾಳ ಆಗಿದ್ವು. ಹಾಗಾಗಿ ಈಗ ಎಲ್ಲ ಸ್ವಲ್ಪ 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 ಎಲ್ಲ ಹೊಂದಿಕೆ ಆಕತೈತಿ ಮನೆ ಎಲ್ಲ. ಆಲ್ಮೋಸ್ಟ್ ಆಲ್ ಬಟ್ಟೆ ಎಲ್ಲ ಅಷ್ಟು ನೀಟಾಗಿ ಇಟ್ಟೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಸ್ವಲ್ಪ ಏನೋ ಒಕಟಕ ಮನ್ಸು ಬರಲ್ಲ ನೋಡ್ರಿ, ಜೀವನ ಹೆಂಗಿರುತ್ತೆ ನೋಡ್ರಿ. ಒಟ್ಟು ಇರಲಿ ಬರುತ್ತಾ ಇರಲಿ ಎದಕ್ಕಾರ ಬರ್ತಂತೇಳಿ ಅದು ಬರಲಿ ಬಿಡಲಿ ಒಟ್ಟು ಇಡೋದು ಇಡೋದು ಅನ್ನಂಗೆ ಆಕತೈತಿ. ಹಂಗಾಗಿ ಎಷ್ಟು ಯೂಸ್ ಆಗೋವಂಥವು ಅದಾವ ಅವನ್ನೆಲ್ಲ ಸೈಡಿಗೆ ತೆಗೆದಿಟ್ಟೀನಿ. ಯೂಸ್ ಆಗದೆ ಇರುವಂಥವು ಸ್ವಲ್ಪ ಮನೆಗೇನು ಎಲ್ಲ ಕ್ಲೀನ್ ಮಾಡತ್ನ್ಯಾಗ ಒರ್ಸಿ ಮಾಡಿ ಯೂಸ್ ಮಾಡಿ ಒಕ್ಕಟ್ ಬಿಟ್ರಾಯ್ತು. ಹಂಗೆ ಒಕ್ಕಟಕ್ಕೂ ಜೀವ ಮನಸ್ಸು ಬರಲ್ಲ ನೋಡ್ರಿ. ಏನಾದರೂ ಒಂಚೂರು ಯೂಸ್ ಮಾಡಿ, ಇಲ್ಲ ಡಬ್ಬಿಗಳು ಹೊಲಸಾಗಿರ್ತಾವೆ ಮ್ಯಾಗ ಅದಕ್ಕೆಲ್ಲ ಒರ್ಸಿ ಮಾಡಿ ಈ ಥರ ಎಲ್ಲನೂ, ಇಲ್ಲ ರೊಟ್ಟಿ ಪಟ್ಟಿ ಮಾಡಿದಾಗ ಸ್ವಲ್ಪ ಅವು ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕಟ್ ಮಾಡಿ ಅದೆಲ್ಲ ಮತ್ತು ಭಾಳ ಹೊಲ್ಸಾಗಿರ್ತೈತೆ ನೋಡ್ರಿ ರೊಟ್ಟಿ ಮಾಡಿದಾಗ ಗ್ಯಾಸ್ ಕಟ್ಟಿ ಹಿಟ್ಟು ಅದೆಲ್ಲನೂ ಅದೆಲ್ಲ ಒರೆಸಿ ಒರೆಸಿ ಯೂಸ್ ಮಾಡಿ ಒಕ್ಕಟ್ ಬಿಟ್ರಾಯ್ತಂತೆ. ಅವನ್ನೆಲ್ಲ ಸೈಡಿಗೆ ತೆಗೆದು ಇಟ್ಟೀನಿ. ಫ್ರೀ ಇದ್ದಾಗ ಕಟ್ ಮಾಡಿ ಕಟ್ ಮಾಡಿ ಇಡ್ತೀನಿ ಅವನ್ನೆಲ್ಲನೂ. ಸೊ ಈಗ ಮನೆ ಎಲ್ಲ ಅರ್ಬಿ ನೀಟಾಗಿಟ್ಟ ಮ್ಯಾಗ ಹೆಂಗೆ ಕಾಣತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದ್ರೊಳಗೆ ಹೇಳಿದ್ನಲ್ಲ ನಿಮ್ಗೆ ಎರಡು ಕನೆ ಮಾಡ್ತೀನಿ ಅಂತೇಳಿ. ಇದ್ರೊಳಗೆಲ್ಲ ಮಕ್ಕಳ್ದು ಅರಿಬಿ ಅದಾವ್ರಿ. ಈ ಇದ್ರೊಳಗೆ ಈ ಕಡೆಗೆಲ್ಲ ಪಿಲ್ಲು ನೋಡ್ರಿ ಇವೆಲ್ಲ. ಈ ಕಡೆಗೆ ಚಡ್ಡಿ ಇಟ್ಟೀನಿ, ಈ ಕಡೆಗೆ ಶರ್ಟ್ಗಳು ಇಟ್ಟೀನಿ, ಪಿಲ್ಲು ಟೀ ಶರ್ಟ್ ಅವು ಅದಾವು. ಮತ್ತು ಈ ಕಡೆ ಸ್ನೇಹಂದ ಅರ್ಬಿ ಇಟ್ಟಿನಿ ನೋಡ್ರಿ. ಒಂದ್ರ ಮ್ಯಾಗ ಒಂದು ಮಡಿಚಿ ಇಟ್ಟೀನಿ. ಮೆತ್ತಗದಾವ ಆಕಿನ ಅರಿಬಿ, ಹಾಗಾಗಿ ಸ್ವಲ್ಪ ಜಾಗ ಜಾಸ್ತಿ ಹಿಡ್ದಿಲ್ಲ. ಈ ಪಿಲ್ಲುನು ಈ ಥರ ಇಲಾಸ್ಟಿಕ್ ಇರ್ತಾವೆ ನೋಡ್ರಿ ಚಡ್ಡಿಗಳು, ಹಾಗಾಗಿ ಅವು ಸ್ವಲ್ಪ ಜಾಗ ಜಾಸ್ತಿ ಹಿಡ್ದಾವ. ಹಾಗಾಗಿ ಇದ್ರೊಳಗೆ ಈ ಕಡೆಗೆ ಈ ಕಡೆಗೆ ಒಂದು ಪಾರ್ಟ್ ಮಾಡೀನಿ. ಸೊ ಈ ಕಡೆ ಸ್ನೇಹಂದ ಅರ್ಬಿ ಇಟ್ಟೀನಿ. ಉಳ್ದು ಎಲ್ಲ ಈ ಕಡೆಗೆ ನಮ್ಮೂ ಅದಾವ್ರಿ ಅರಿಬಿಗಳು. ಯಜಮಾನ್ರು ಅಂಡ್ರಬೆಟ್ ಬನೀನ ಮತ್ತು ನಾನು ಪರ್ಕಾರ ನೈಟಿಗಳೆಲ್ಲ ಇಟ್ಟೀನಿ. ಇವೆಲ್ಲ ಒಗ್ದು ರೀ ಇವತ್ತೆಲ್ಲ, ಇವೆಲ್ಲ ಒಗ್ದು ಅದಾವ ರೀ. ಸೊ ಸೈಡಿಗೆ ಇಲ್ಲೇ ಇಟ್ಟೀನಿ. ಇದೊಂದು ಬ್ಯಾಗ್ ಏನಾದರೂ ಹಾಕಿಡ್ಬೇಕ್ರಿ, ಇದು ಖಾಲಿನೇ ಐತಿ. ಆಯರ್ ಅರ್ಬಿಗಳು, ಈ ಬ್ಲೌಸ್ ಪೀಸ ಇಲ್ಲ ಟವಲು ಟೊಪ್ಪಿಗೆ ಇರ್ತಾವಲ್ಲ ಅಂಥವೆಲ್ಲ ಇದ್ರೊಳಗೆ ಹಾಕಿಡ್ಬೇಕಂತ ಅನ್ಕೊಂಡಿನಿ. ಕಪಟ್ನ್ಯಾಗ ಒಜ್ಜೆ ಬಿಟ್ಟವ್ರು ಭಾಳ ಆಗ್ಯಾವು ಹಂಗಂತೇಳಿ.
मम्मी माझी ठेवली.
ಗಪ್ಪಸ್ ಈಗ ಏ ಮತ್ತು ನೀ ಹಿಂಗೆ ಮಾಡೋ ಸಂಬಂಧ ನಂಗೆ ಸಿಟ್ಟು ಬರುತ್ತೆ ನೋಡ. ನೀ ಈ ಕಡೆ ಬಾಪು
मम्मी माझं हे बघ.
ಬಿಡು. ಈಗ ಅಲ್ಲಿ ಏನೈತದ ಕಾರ್ಬಾರ್ ಅದ್ರೊಳಗೆ ಉಣ್ಣೋದೈತನ? ಒಂದು ಮಾಡಕ್ಕೆ ಹೋಗೋಣ ಒಂದು ಮಾಡ್ತಾರೆ ನೋಡ್ರಿ ಮಕ್ಳು ಈಗ.
मम्मी पापड तळ.
ಇದು ಓನರ್ ಅಂಟೆ ಇರದ್ರಿ, ಇದನ್ನು ಕೊಟ್ಟು ಬರ್ಬೇಕು ಹೋಗಿ. ಇವು ಬ್ಲ್ಯಾಂಕೆಟ್ ಅದನ್ನೆಲ್ಲ ಇಲ್ಲೇ ಇಟ್ಟು ನೋಡ್ರಿ, ಮಡಚಿ ಇಟ್ಟೀನಿ. ಡೈಲಿ ಹಾಸ್ಕೊಳೋ ಹಾಸಿಗೆ ಏನೈತಿ ಸೊ ಇಲ್ಲೇ ಅದಾವ್ರಿ, ಇಲ್ಲಿ ಮೂಲೆಯಾಗ ಇಟ್ಟೀನಿ. ನಾಳೆಗೆ ಇದನ್ನ ಬೆಡ್ಶೀಟ್ ತೆಗೆದು ಬಿಡ್ತೀನಿ, ಇನ್ನೊಂದು ಬೆಡ್ಶೀಟ್ ಹಾಕ್ತೀನಿ. ಅಯ್ಯೋ ಈಕಿ ಜಾಡ್ಸಾಕತ್ತಾವ ನೋಡ್ರಿ. ಕಸ ಉಳಿ ಅಂದೆ ನಾ, ಆಮೇಲೆ ಅದನ್ನ ಹಂಗೆ ಮಡ್ಚಿಡ್ತೀನಿ ಬಿಡು. ಕೆಲಸ ಮಾಡ್ತಾಳ್ರಿ ಮಗಳು ಅಂದ್ರೂ ಒಮ್ಮೊಮ್ಮೆ ಹೇಳಿದ್ಬಿಟ್ಟು ಹೇಳೋದು ಮಾಡಕ್ಕೆ ಹೋತಾ. ಜಸ್ಟ್ ಕಸ ಬಳಿ ಅಷ್ಟೇ. ಈಗ ಬಳದೈತ್ರಿ ಆಗಳೇ ಸಂಜೆ ಮಾಡಿ. ಈಗೆಲ್ಲ ಸ್ವಲ್ಪ ಅರಿಬಿ ಇರ್ಬಿ ಗಿರ್ಬಿ ನೀಟ್ ಮಾಡಿಟ್ಮ್ಯಾಗ ಮತ್ತೊಮ್ಮೆ ಕಸ ಬಳಿದ್ರೆ ಮನೆ ನೀಟ್ ಇರುತ್ತೆ ಅಂತೇಳಿ. ಈ ಒಂದು ಅಂಕರ್ ಇದ ನೋಡ್ರಿ, ಹಿಂಗೆ ಮಾಡಿ ಮಾಡಿ ಎಲ್ಲ ಇದ್ದು ಬದ್ದು ಚಡ್ಡಿ ಹರ್ಕೋತಾನಿವ ಮಂಗೆ ನನ್ನ ಮಗ. ಇದನ್ನ ಇಲ್ಲಿ ಇಡ್ತೀನಿ ರೀ. ಇದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಎಲ್ಲಾನು.
मम्मी फॅन बंद कर ना.
ಇವೆಲ್ಲ ಮತ್ತು ಅಯೋಡಿಕ್ಸ್ ಅಂತೂ ನಮ್ಮ ಮನ್ಯಾಗ ಬೇಕ್ರಿ. ಪೇರನ್ ಲವ್ಲಿ ತಂದು ಇಟ್ಟಿನಿ, ಯೂಸ್ ಮಾಡೋದು ಯಾವಾಗೋ ಏನೋ ಅನ್ನಂಗೆ ಆಗ್ಬಿಟ್ಟೈತಿ. ಪೌಡ್ರ್ ಐತಿ, ಕೊಬ್ಬರಿ ಎಣ್ಣೆ, ಯಜಮಾನ್ದು ಪರ್ಫ್ಯೂಮ ಇಲ್ಲಿ ಇಟ್ಟಿರ್ತೈತಿ. ಎಲ್ಲ ಪ್ಯಾಂಟ್ಗಳು ಭಾಳ ಆಗಿದ್ದು ನೋಡ್ರಿ.
फॅन बंद कर प्लीज.
ಈಗ ಮಳೆ ಒಂದು ಹಂಗಾಗಿ ಒಣಗಂಗಿಲ್ಲ ಅಂತೇಳಿ ಒಗ್ದೇ ಇಲ್ಲ. ಸೊ ಯಜಮಾನ್ರು ಎರಡೆರಡು ದಿನಕ್ಕೊಮ್ಮೆ ಅರ್ಬಿ ಬಿಟ್ರೆ. ಇವತ್ತೆಲ್ಲ 5 ಶರ್ಟ್ಗಳು ಒಗ್ದೀನಿ. ಇವು ಪ್ಯಾಂಟ್ಗಳು ಅದಾವ ನೋಡ್ರಿ. ಪ್ಯಾಂಟ್ಗಳು ತೆಗೆದಿಟ್ಟೀನಿ ಇಲ್ಲಿ. ಎಲ್ಲ ಜೀನ್ಸ್ ಪ್ಯಾಂಟ್ ಅದಾವ್ರಿ, ಎಲ್ಲ ದಪ್ಪ ದಪ್ಪ ಅದಾವ ಇವು. ಸಣ್ಣ ಪುಟ್ಟ ಬಿಸಿಲಿಗೆ ಒಣಗದೇ ಇಲ್ಲ ನೋಡ್ರಿ. ಮತ್ತು ಒಗಿಲಾರ್ದ ಇಟ್ಟಿದ್ದು ಬೇಸ್ರಿ. ಮತ್ತು ಒಗೆದು ಒಣಗ್ಲಿಕ್ಕಂದ್ರೆ ಮನೆಯೆಲ್ಲ ಇಡೋದು, ಇಲ್ಲಿಗೆ ಸ್ಮೆಲ್ ಬರೋದು, ಅದು ಒಂದೋಗಿ ಚಿಂತ್ರ ಆಗ್ಬಿಡುತ್ತೆ ರೀ ಅದಕ್ಕಂತೇಳಿ. ಸೊ ಇವು ಏನೈತ್ರಿ, ಒಂದು ಬಾಕ್ಸ್ ಖಾಲಿ ಮಾಡ್ದೆ ನಾನು. ಸೊ ಆ ಬಾಕ್ಸಿನ ಡಬ್ಬಿಗಳು ಎಲ್ಲ ಅದಾವ್ರಿ. ಇವು ಮೇಕಪ್ದು ಸಾಮಾನುಗಳು ಅದಾವೆ ನೋಡ್ರಿ. ಮೇಕಪ್ ಅಂದ್ರೆ ಇವು ರೀ ಸರಗಳು, ಕ್ಲಿಪ್ಪು ಈ ಥರದ್ದೆಲ್ಲನೂ. ಸೊ ಅವನ್ನ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು. ಇದು ಜಾಗ ಕ್ಲೋಸ್ ಆಗೈತೆ ನೋಡ್ರಿ ಸದ್ಯ, ಕುಲ್ಲ ಕುಲ್ಲ ಆಗೈತಿ. ಏನದು ಎದಿ ಮ್ಯಾಗ ಕುತ್ತಂಗೆ ಆಗ್ಬಿಟ್ಟಿದ್ದು ಅರಿಬಿ. ಯಜಮಾನ್ರದೊಂದು ಟೀ ಶರ್ಟ್ ಅಲ್ಲಿ ಹಾಕಿನ್ರಿ. ಅಂಡರ್ಬೆಟ್ ಬನೀನ ಬೆಳಗ್ಗೆ ತಕ್ಷಣ ಅವ್ರದ್ದು ಕೆಲಸನೇ ಕೆಲಸದಂಗೆ ಆಗ್ಬಿಡ್ತೈತಿ. ನಾವು ಕೆಲಸ ಕಾಲ ಇರಂಗಿಲ್ಲ, ಅವ್ರು ಜಳಕ ಮಾಡಿ ಬರೋಷ್ಟೊತ್ತಿಗೆ ನಾಷ್ಟ ರೆಡಿ ಮಾಡ್ಬೇಕನ್ನಂಗೆ ನಾವು ಓಡಾಡ್ತಿರ್ತೀವಿ.
ಫ್ಯಾನ್ ಬಂದ್ करते.
ಅಂಡ್ರಬೆಟ್ ಬನೀನ ಅವ್ರದ್ದು ಅವ್ರದ್ದು ಅಲ್ಲಿ ಹಾಕ್ಬಿಟ್ಟಿನಿ ರೀ, ಅಲ್ಲೇ ಸಿಗ್ತಾವಂತೇಳಿ. ಇಲ್ಲಿ ಪಿಲ್ಲೊಂದು ಒಂದು ಸ್ನೇಹಂದು ಸ್ವೆಟರ್ ಐತ್ರಿ. ಪಿಲ್ಲುನ್ ಸ್ವೆಟ್ರ ಬಾಕ್ಸ್ನಾಗ ಹಾಕಿಟ್ಟಿನಿ. ಅದು ಭಾಳ ದಪ್ಪ ಐತಿ, ಅದ್ರ ಮ್ಯಾಗ ನಿಂದ್ರವಲ್ತದ, ಬೀಳಕತ್ತೈತಿ ಅದಕ್ಕಂತೇಳಿ. ಈ ಉಳ್ದು ಸೊ ನಿನ್ನಿದು ಅರ್ಬಿಗಳು ಇಲ್ಲೇ ಅದಾವ್ರಿ. ನಾಳೆ ಬೆಳಗ್ಗೆ ಜಳಕ ಮಾಡೋಣ, ಇವೇ ಅರ್ಬಿ ಹಾಕ್ಬಿಡ್ತೀನಿ. ಇಲ್ಲದ ನೋಡ್ರಿ ಟೀ ಶರ್ಟ್ ಚಡ್ಡಿ ಮತ್ತು ಟವಲ್ಗಳು ಅಲ್ಲೇ ಹಾಕಿ ನೋಡ್ರಿ,
कुठे घातली?
ಅಲ್ಲೇ ಹಾಕಿನಿ. ಕಾಣ್ಸಕತ್ತು
तिथं फॅन बंद करतो पहिला.
ಟವಲ್ಗಳು ಅಲ್ಲೇ ಹಾಕಿನ್ರಿ, ಎದುರುಗಡೆನೆ ಜಳಕ ಮಾಡಕ್ಕೆ ಹೋಗತ್ನ್ಯಾಗ ಅಲ್ಲೇ ಇದಾಗ್ತಾವ ಅಂತೇಳಿ. ಇಲ್ಲಿ ಬಾಕ್ಸ್ನಾಗ ಇಟ್ಟೆ ಅಂದ್ರೆ ಎತ್ತರ ಆಗ್ಬಿಡ್ತಾವ್ರಿ ಅವು. ಮತ್ತು ಅದನ್ನು ಟವಲ್ ತಕೊಂಡು ತಳಗ ಅರ್ಬಿ ತಕೊಂಡದ್ರಾಗ ಮತ್ತೆ ಅಷ್ಟು ಮುದ್ದೆ ಬಿಡ್ತಾವೆ, ಮ್ಯಾಗ ತಳಗ ಆಗ್ಬಿಡ್ತಾವೆ, ಮತ್ತು ಕಚರೆ ಪಚರೆ ಆಗ್ಬಿಡ್ತಾವೆ. ಅದಕ್ಕಂತೇಳಿ ಇದು ಇಟ್ಟು ಬೆಡ್ಶೀಟ್ ನಾಳೆ ಕ್ಲೀನ್ ಮಾಡಿದ್ರೆ ಇದು ಎಷ್ಟು ನೀಟಾಗಿ ಕುಂಡಿರ್ತೈತಿ ನೋಡ್ರಿ. ಬೆಡ್ಶೀಟು ಕವರನ್ನು ಒಗ್ದಿನಿ ಇವತ್ತು, ಅವನು ಹಾಕಿನಿ. ಇವು ಡೈಲಿ ಯೂಸಿನ ಅರಿಬ್ರಿ ಎಲ್ಲ ಹಾಸಿ ಚಿಂದಾಟಾಗ್ಯಾವು. ಎಲ್ಲ ಹರಕ ಹಾಸಿಗೆಗಳು ಅದಾವ. ಇನ್ನ ಯಾಕೆ ಇಟ್ಟಿನಿ ಅಂದ್ರೆ ನಿಮ್ಗೆ ಗೊತ್ತು, ಈ ಮಳೆಗಾಲದಾಗ ಅಂತೂ ಪಿಲ್ಲು ಹಾಸಿಗೆ ಒದ್ದಿ ಮಾಡೋದಂತೂ ಬಿಡವಲ್ಲಾಗೇನ್ರಿ. ಡೈಪರ್ ತೊಗೊಂಬ ಅಂದ್ರೆ ಯಜಮಾನ್ ತರಲಾಗ್ಯಾರ. ನಾನಾ ಒಂದು ಹೆಜ್ಜೆ ಮುಂದೋಗಿ ತರ್ಬೇಕಂತ ಅನ್ಕೊಡ್ತೀನಿ. ಒಂಥರ ಇದು ಎಲ್ಲದಕ್ಕೂ ಕೈಯಾಗ ರೊಕ್ಕ ಇದ್ರೆ ಏನಾದರೂ ನಾವು ಮುಂದೋಗಿ ತರ್ಬೋದು ನೋಡ್ರಿ. ನಾನು ಈಗ ಸ್ವಲ್ಪ ಇದು ದುಡ್ಡು ಅದೆಲ್ಲ ಒಂದು ಸ್ವಲ್ಪ ಖರ್ಚಾಗಿ ಹೋಗ್ಯಾವ. ಹಾಗಾಗಿ ಏನಿದ್ರು ಯಜಮಾನ್ರ ಮ್ಯಾಗ ಸದ್ಯಕ್ಕೆ ಡಿಪೆಂಡ್ ಆಗಿರ್ಬೇಕಾಗೈತೆ ನಾನು. ಸೊ ಪೇಮೆಂಟ ಈಗ ನೆಕ್ಸ್ಟ್ ಮಂತ್ ಆಗ್ತದ್ರಿ. ಯಾಕಂದ್ರೆ ಈ ತಿಂಗಳು ನಾವು ಡಾಲರ್ ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ನಮಗೆ ಪೇಮೆಂಟ್ ಬರ್ತೈತಿ. ಅದಕ್ಕಂತೇಳಿ ಅವ್ವರೋದೆಲ್ಲರೂ ಬಂದು ಇದು ಇದ್ರಲ್ಲ, ವ್ಯೂಸು ಒಂದು ಸ್ವಲ್ಪ ಪರವಾಗಿಲ್ಲ ರೀ ಬಂದವು. ಹಾಗಾಗಿ ಸೊ ಅಲ್ಲಿವರೆಗೂ ಸ್ವಲ್ಪ ಇದು ಮಾಡಬೇಕು.
ಸರಿ.
ಇನ್ನೊಂಚೂರು ದುಡ್ಡು ಅದಾವು, 2000 ರೂಪಾಯಿ ನಾನು ಬಿಸಿ ತುಂಬೇಕು ನೋಡ್ರಿ.
तू फॅन बंद कर, तर अजून एक
ಅದಕ್ಕಂತೇಳಿ ಇಟ್ಕೊಂಡು ನೋಡ್ರಿ ಫ್ರೆಂಡ್ಸ್. ಯಮ್ಮ ನಂದು ಮಾಡಲೇಬೇಕನ್ನೋದೊಂದು ಇದು ಬಂದ್ರೆ ಅಷ್ಟೇ ಮಾಡ್ತೀನಿ.
आपण फॅन
ಒಂದೊಂದು ರೂಪಾಯಿಗೂ ಬೆಲೆ ಐತಿ, ಅದು ನಾ ಜಾಸ್ತಿ ಖರ್ಚು ಮಾಡಕ್ಕೆ ಹೋಗಲ್ಲ. ಮಾಡಿದರೂ ಅದಕ್ಕೆ ಮೌಲ್ಯವಾಗಿರುವಂಥ ಇದಕ್ಕೇ ಮಾಡ್ತೀನಿ. ಮೊನ್ನೆ 2 ಟಾಪ್ ತೊಗೊಂಡು ಬಂದು ನೋಡ್ರಿ, ಅದಕ್ಕೇ ಇವ 400-500 ರೂಪಾಯಿ ಹೋದವು ಅನ್ನಂಗೆ ಅನ್ಸಕತ್ತಿತ್ತು. ಅವನೇ ಬೈದ್ಲು. ಮತ್ತು ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ಸ್ ಎಲ್ಲರೂ ನೀವು ಕೂಡ ಅಷ್ಟೇ ಒಳ್ಳೊಳ್ಳೆ ರೀತಿಯಾಗಿ ನಂಗೆ ಹೇಳ್ತೀರಿ, ಪಾಸಿಟಿವ್ ಎನರ್ಜಿನ ನೀವು ತುಂಬ್ತೀರಿ ಎಲ್ಲರೂ.
ಹಾಗಾಗಿ ಸ್ವಲ್ಪ ಎಲ್ಲ ಇದ್ದು ಎಲ್ಲ ಸೃಷ್ಟಿ ಕೊಟ್ಟನೆ ನೋಡ್ರಿ ನಾನು ಮೊನ್ನೆ. ಬರ್ದೇ ಇರುವಂಥವು ಕಮ್ಮಿ ರೇಟ್ ಅಂತೇಳಿ ತೊಗೊಳೋದು, ಒಂದು ಸರಿ ಎರಡು ಸರಿ ಹಾಕೊಂಡದ್ರಾಗ ಅವು ಹತ್ಯಾಗ ಬಿಡ್ತಾವ್ರಿ, ಅವು ನೀರಾಗ ಹಾಕ್ಬಿಟ್ಟನ. ಹಾಗಾಗಿ ಸ್ವಲ್ಪ ಚೆನ್ನಾಗಿರುವಂಥದ್ದು ಹಾಕೊಂಡ್ರಾಯ್ತು. ಈಗ ಸ್ವಲ್ಪ ಎಲ್ಲ ಸ್ಕೂಟಿ ಮ್ಯಾಗದೆಲ್ಲ ಹೋಗೋತ್ನಾಗ ಚೆನ್ನಾಗಿ ಕಾಣಿಸ್ತಾವು ಅಂತೇಳಿ ನನಗೆ ಕಂಫರ್ಟಬಲ್ ಆಗೋ ರೀತಿ ಇದ್ದು ಅಂತೇಳಿ ತೊಗೊಂಡೆ ನೋಡ್ರಿ ನಾನು. ಕಮ್ಮಿ ರೇಟ್ನಾಗಿನೂ ಇದ್ದು ಮತ್ತು ಒಳ್ಳೆ ಕ್ವಾಲಿಟಿನೂ ಕೂಡ ಇದ್ದು, ಆನ್ಲೈನ್ಗಿನ್ನ ಬೆಟರ್ ನೋಡ್ರಿ. ಸೊ ಕೈಯಾಗೆಲ್ಲ ಹಿಡಿದು ಮಾಡಿ ನೋಡಿ ಚಲೋ ಕ್ವಾಲಿಟಿನ ಅಂತೇಳಿ ತೊಗೊಂಡು ಬಂದೆ. ಈಗ ಏನೈತಿ ಅಡುಗೆ ಏನು ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಇದೆಲ್ಲ ಮೊನ್ನೆ ಹುಡುಗರ ಕೈಯಾಗ ಬಿಟ್ಟಿನಿ ರೀ ಕಿಚನ್ನ. ಇದು ಏನಂದ್ರೆ ಲೆಮನ್ ಜ್ಯೂಸ್ ಮಾಡಕ್ಕೆ ಹೋಗಿ ಇಲ್ಲೇ ಕಟ್ ಮಾಡ್ಯಾಳ್ರಿ ಸ್ನೇಹ. ಎಲ್ಲರೂ ಬಂದ್ಮ್ಯಾಗೂ ಆಕಿ ಲಿಂಬು ಹಣ್ಣಿನ ಜ್ಯೂಸ್ ಮಾಡ್ತೀನಿ ಜ್ಯೂಸ್ ಮಾಡ್ತೀನಿ ಅಂತೇಳಿ ಇಲ್ಲೇ ಕಟ್ ಮಾಡ್ಯಾಳ. ಹಂಗಾಗಿ ವೈಟ್ ವೈಟ್ ಕಲರ್ ಆಗೈತಿ. ಅದು ಎಷ್ಟು ತಿಕ್ಕಿದ್ರೆ ಲಗುಟ್ ಹೋಗೋ ಒಲ್ಲಾಗೈತಿ. ನಿಮ್ಗೆ ಏನಾದರೂ ಸಜೆಷನ್ ಗೊತ್ತಿದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ ರೀ.
ಮಮ್ಮಿ, ಸಕ್ಕರೆ ಕೊಡು.
ಈ ಕಡೆ ಏನು ಹೋ ಈ ಸದ್ ಸಕ್ರೆ ಕೊಡಲ್ಲ ರೈಟ್ ಹೊರಗೆ. ಸಕ್ರೆ ತಿನ್ನಬಾರ್ದು ಜಾಸ್ತಿ. ಈ ಸದ್ಯಕ್ಕೆ ಈ ಕಡೆ ಅನ್ನಕ್ಕೆ ಇಟ್ಟಿ ನೋಡ್ರಿ.
ಕೊಡ.
ಇಲ್ಲಿ ಒಂದು ತಾಟ್ ಇಟ್ಟಿರ್ತೀನಿ ನಾನು, ಕುಕ್ಕರ್ ಇಟ್ಬಿಟ್ಟೆನೆ. ಯಾಕಂದ್ರೆ ಅದು ಕುಕ್ಕರ್ ಒಮ್ಮೊಮ್ಮೆ ನೀರು ಸೋರ್ ಬಿಡ್ತೈತ್ರಿ ಅದು. ಅದಕ್ಕಂತೇಳಿ ಸೋರಿತಂದ್ರೆ ಎಲ್ಲ ಹೊಲಸಾಗ್ಬಿಡ್ತ್ರಿ ಎಲ್ಲ, ಮತ್ತು ತಳಗೆ ಹರಿದು ಜಿಗಿ ಜಿಗ ನಂಗೆ ಆಗುತ್ತೆ ಕಾಲಾಗೆಲ್ಲ. ಅದಕ್ಕೆಲ್ಲೊಂದು ಇಟ್ಟಿನಿ. ಸೊ ಅನ್ನ ಸ್ವಲ್ಪ ಸಣ್ಣ ಉರಿ ಇಟ್ಟಿನಂದ್ರೆ ಕುದಿತೈತಿ ನೋಡ್ರಿ. ಸ್ವಲ್ಪ ಜಾಸ್ತಿ ಇಟ್ಟಿನಿ. ಒಗ್ಗರಣೆನ ತಿಂದು ಭಾಳ ದಿನ ಆಗೈತ್ರಿ. ಅದಕ್ಕೆ ನಾಳೆಗೆ ಎಕ್ಸ್ಟ್ರಾ ಉಳಿಸಿ ರಾಣಿಗೆ ಒಗ್ಗರಣೆ ಹಾಕಿದ್ರೆ ಆಯ್ತು ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ಬೊಗಣಿ ನೋಡೋಣ ನಮ್ಮ ಯಜಮಾನ್ರು ಹೇಳೇ ಬಿಡ್ತಾರೆ, ನಾಳೆಗೆ ಪಣೆ ಬಂದು ಮಾಡ್ತೀನಿ ಅಂತೇಳಿ. ತಿನ್ಬೇಕು ಅನ್ಸುತ್ತೆ ನೋಡ್ರಿ. ಈಗ ಮೊನ್ನೆ ಅವಲಕ್ಕಿ ಮಾಡಿದೆ, ಹಚ್ಚಿ ಮೊನ್ನೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಇವತ್ತು ಅವಲಕ್ಕಿ ಮಾಡಿದ್ವಿ. ಈ ಥರ ಎಲ್ಲ ದಿನ ಒಂದೊಂದು ಏನಾದರೂ ಬೇಕಲ್ಲ, ಒಗ್ಗರಣೆನ ತಿಂದು ಭಾಳ ದಿನ ಆಗೈತೆ ಅಂತೇಳಿ. ಸೊ ಇದಕ್ಕೆ ಹೆಚ್ಚಿಗೆ ಅನ್ನಕ್ಕೆ ಇಟ್ಟೇನಿ ರೀ. ಈಗ ಅದು ಸಣ್ಣ ಕುದಿತೈತಿ, ಈ ಕಡೆ ಬ್ಯಾಳನು ಕೂಡ ಕುದಿತೈತಿ. ಮಗಳು ಈಗ ಕಸ ಹೊಡ್ಯಕತ್ತಾಳ ನೋಡ್ರಿ. ಸಂಧ್ಯಾಂದ ಒಂದಿಂದ ಎಲ್ಲ ಆ ಕಡೆದೆಲ್ಲ ಈ ಕಡೆ ಸೈಡಿಗೆ ತೆಗ್ದು ನಾನು ಅಗಳೆ ಅರ್ಬಿ ಎಲ್ಲ ನೀಟ್ ಇಡತ್ನ್ಯಾಗ ಅದು ಬಾಕ್ಸ್ ಎಲ್ಲ ಮುಂದಕ್ಕೆ ಸರಿಸಿ, ಸಿಲಿಂಡ್ರು ಕೂಡ ಮುಂದಕ್ಕೆ ಸರಿಸಿ, ಎಲ್ಲ ನೀಟಾಗಿ ಕಸ ಹುಡ್ಕೊಂಡಿನಿ. ಏ ಯವ್ವ, ನಿಮ್ಮ ಸಂಧ್ಯಾ ಒತ್ತಬೇಡ, ಈ ಕಡೆ ಮುಂದಕ್ಕೆ ತೊಗೊಂಡು ಬಾ. ಇವ್ರ ಕೆಲಸ ಹೆಂಗೆ ಗೊತ್ತೇನ್ರಿ, ಹುಡುಗರ ದಂದಿ ಏನರೈತ ಒಟ್ಟು ಆ ಕಡೆ ಮೂಲ್ಯಾಗ ಒತ್ತಿ ಬಿಡೋದು, ಮುಂದಿಂದಷ್ಟೇ ಹುಡ್ಕೊಂಡು ಬಂದು ಬಿಡೋದು. ಮುದ್ದ ಮತ್ತಾಡ್ರಿ ಮಮ್ ಸ್ನೇಹ ಮೂಲ್ಯಾಗಲ್ಲಿ. 2-3 ಸರಿ ಅಬ್ಸರ್ವ್ ಮಾಡಿ ನೋಡೀನಿ, ಸನ್ಯಾಕದ ಅಂತೇಳಿ ಹೇಳಿಲ್ಲ ನಾನು. ಮತ್ತು ಅದ ರೂಢಿ ಆಗಿಬಿಡ್ತೈತ್ರಿ. ಒಂದೇ ಕೆಲಸ ಮಾಡಲಿ ನೀಟಾಗಿ ಮಾಡಬೇಕು. ಈಗ ತಗೋ ಸ್ನೇಹ, ಅಲ್ಲಿ ಚಾಪಿ ತಳಗೆ ಹೋಗ್ಸಿದ್ ನೋಡಿ ಅದನ್ನು. ಹಂಗೆ ನೀಟ್ ಇರ್ಬೇಕು ಕೆಲಸನ, ಕಲಿತ್ನ್ಯಾಗ ನೀಟ್ ಕಲಿಬೇಕು. ಏನು ಕಸಬರಿಗೆ ಹತ್ತೈತಿ ಅದು ಮತ್ತೆ ಅಲ್ಲಿ ಹೋಗಿ ಸಿಕ್ಕೊಂತೈತಿ ನೋಡಲ್ಲಿ. ಬೆಳ್ಳುಳ್ಳಿ ಇಲ್ರಿ, ಖಾಲಿ ಆಗ್ಯಾವ. ಈ ಪುಟ್ಟಿನೇ ತೊಗೊಂಡ್ ಬಂದೀನಿ. ಇಲ್ಲಿಕಂದ್ರೆ ಒಟ್ಟು ಅಂಗಳೆಲ್ಲ ಆದಂಗೆ ಆಗ್ಬಿಡ್ತೈತಿ. ಈಗ ಆರಾಮ್ಸೆ ಪುಟ್ಟ್ಯಾಗ ಕುಂತು ಸುಲಿತೀನಿ ರೀ. ನಾಳೆಗೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಪುಟ್ಟಿ ಸ್ವಚ್ಛ ಮಾಡಬೇಕು.
ಬಟಾಟಿ ಪುಟ್ಟ್ಯಾಗನೆ ಸುಲಿಯಕತ್ತೀನಿ. ರೊಟ್ಟಿ ಅದಾವ್ರಿ, ಮೊನ್ನೆ ಅವ್ವ ತಂದಿದ್ದು, ಇನ್ನೊಂದು ಸ್ವಲ್ಪ ರೊಟ್ಟಿ ಉಳ್ದವು, ಸ್ವಲ್ಪ ಮೆತ್ತಗಾಗ್ಬಿಟ್ಟವು ಅವು. ಮತ್ತು ಈಗ ಹವಾಕ ಉಳಿಯಂಗಿಲ್ರಿ ಅವು, ರುಚಿ ಬರಂಗಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ತೊಗರಿಬೇಳೆ ಸಾರು ರೊಟ್ಟಿ ಇದ್ದಸ್ ರೊಟ್ಟಿ ಹಾಕೊಂಡು ಕಲಾಸ್ ಮಾಡಿ ಮತ್ತು ದಿನ ನಾಳೆಗೆ ಮೆತ್ತನ್ ರೊಟ್ಟಿಯಾರ ಮಾಡಕ್ಕೆ ಬರ್ತದೆ ಬಿಸಿ ಅಂತ ಹೇಳ್ತೈತಿ. ಈಗ ಸಾರು ಅನ್ನ ನೋಡ್ರಿ, ಒಂದು ಸ್ವಲ್ಪ ಹಪ್ಳ ಕರಿತೀನಿ, ಮಕ್ಳಿಗೆ ಹಪ್ಳ ಅಂದ್ರೆ ಇಷ್ಟ. ಹಂಗಾಗಿ ಓ
ಮಮ್ಮಿ ನೋಡ್ರಿ ಕುಕ್ಕರ್.
ಸೀಟಿ ಬಿಡಾಕತ್ತೈತಿ ತಗೋ. ಸಣ್ಣ ಮಾಡೋಗ್ ಮತ್ತೆ ಇಲ್ಲಿಕಂದ್ ಬಂದಾಗತ್ತಿ ಗ್ಯಾಸ್.
ಮಮ್ಮಿ ಬುಲ್ಬುಲ್ ಮಮ್ಮಿ ಮಮ್ಮಿ पूर्ण बुलबुल पाणी खाली आलं.
ಅವ್ ರೊಟ್ಟಿ ಕಲಾಸ್ ಮಾಡಿದ್ರ ಮತ್ತ ಚೊಕ್ಕದಂಗ ಆಗುತ್ತಲ್ರಿ. ಅದಕ್ಕಂತೇಳಿ ತಾವು ತಾಟ್ ಇಡ್ತೀನಿ ನೋಡ್ರಿ ನಾನು. ಬಸ್ ಅನ್ನಂಗ ಬೋಲ್ ಚಾಲು ಐತಿಲ್ ಗ್ಯಾಸ್?
पूर्ण बुलबुल खाली आलं. ಬಂದ್ ಐತಿ, ಚಾಲು ಮಾಡ್ತೀನಿ.
ಬಂದಾಯ್ತು. ನಿನ್ನೆಗರೆ ಹೇಳಿ ಬಂದೆ ನೋಡ್ರಿ ನಿಮ್ಗೆ ನಾನು ತಾಟ್ ಇಟ್ಟಿರ್ತೀನಿ, ಅದು ಚಲ್ತದ ಅಂತೇಳಿ.
ಮಮ್ಮಿ ಅಕ್ಕಿನೇ ಬಂದ್ ಮಾಡ.
ಇನ್ನೊಂದು ಏನಪ್ಪ ಅಂತಂದ್ರೆ ಫ್ರೆಂಡ್ಸ, ಕೆಲವು ಸಂದರ್ಭದೊಳಗೆ ನಾವು ಅವ್ರ ಮಾತು ಕೇಳಕ್ಕೆ ಹೋಗಂಗಿಲ್ರಿ, ಏನೋ ಒಂದು ತಪ್ಪು ಮಾಡಿಬಿಡ್ತೀವಿ. ಈಗ ಅಡಿಗೆನೂ ಆಲ್ಮೋಸ್ಟ್ ಎಲ್ಲ ಅನ್ನ ಆಯ್ತಂತಂದ್ರೆ ಈ ಕಡೆ ಬ್ಯಾಳೆ ಕೂತಂದ್ರೆ ಒಗ್ಗರಣೆ ಹಾಕ್ಬಿಟ್ರೆ ರೆಡಿ ಆಗುತ್ತೆ. ಮತ್ತೊಂಚೂರು ಹಪ್ಳ ಕರ್ದು ಬಿಡ್ತೀನಿ, ರೊಟ್ಟಿ ಸಾರು ಕಲ್ಸ್ಕೊಂಡು ಊಟ ಮಾಡಕ್ಕೆ ಬರ್ತೈತಿ. ಕಟ್ ಯಾಕೆ ಮಾಡಿದ್ ವಿಡಿಯೋ?
ಅಡಿಲ್ಲ.
ಮತ್ತು ನೀ ಯಾಕೆ ನಾಟಕ ಮಾಡ್ತಿ? ಬ್ರೈಟ್ನೆಸ್ ಕಮ್ಮಿ ಮಾಡೋದು ಹೆಚ್ಚು ಮಾಡೋದು. ಟ್ರೈಪಾಡಿಗೆ ಹಾಕ್ತೀನಿ ಅಂದ್ರೆ ನಾನಾ ವಿಡಿಯೋ ಮಾಡ್ತೀನಿ ನನ್ನ ಸಂಬಂಧ ಕೊಟ್ಟಿನಿ, ಏನಾದ್ರು ಇದ್ರು ಅಡ್ಜಸ್ಟ್ ಮಾಡ್ಕೋರಿ. ಈ ಥರ ಈಗ ಯಾಕೆ ಕಟ್ಕೊಳತ್ತೀನಿ, ಮಾಡ ಮಳೆ ಆತಂದ್ರ ತಲೆ ನುಸಕ್ ಚಲೋ ಆಗ್ಬಿಡ್ತೈತ್ರಿ. ಕಟ್ಕೊಳ್ಲಿಕ್ಕಪ್ಪ ಅಂತಂದ್ರ ನಂದು ಬುದ್ಧಿನೇ ಸುದ್ದಿಲ್ಲಾರ್ದಂಗ ಅನ್ನಂಗೆ ಆಗ್ಬಿಡ್ತೈತಿ.
उठ रे तू. 5 मिनिट उठ.
ತಲೆ ಹೊಡ್ಯಾಕ ಚಾಲೂ ಆಗುತ್ತಾ, ತಲೆ ನುಸಕ್ ಚಾಲೂ ಆಗುತ್ತಾ, ಒಂಥರ ಕಿರಿಕಿರಿದಂಗ ಅಂತ ಅನಸ್ತೈತಿ. ಡಿಲೆವರಿ ಟೈಮ್ದಾಗ ಯಾರಾದ್ರೂ ಈಗ ಡಿಲಿವರಿ ಆದವ್ರಾಗಿದ್ರಪ್ಪ, ಇಲ್ಲ ಇಲ್ಲ ಪ್ರೆಗ್ನೆಂಟ್ ಇದ್ದವ್ರು ಅದಿರಿ, ಮುಂದೆ ಡಿಲಿವರಿ ಮಾಡ್ಕೊಳೋರು ಅದಿರಿಯಪ್ಪ ಅಂತಂದ್ರೆ ನೀವು ಬಾಣ್ತನ ಚಂದಾಗ ಮಾಡ್ಕೋರಿ. ಬಾಣ್ತನ ಮಾಡೋರ್ಕಿನ್ನ ಮಾಡಿಸ್ಕೊಳೋರು ಜಾಣ ಇರ್ಬೇಕಂತ ಕೇಸ್ ಹೇಳ್ತಿದ್ರು ನಮ್ಮವ್ವ ಅವಾಗೆಲ್ಲ. ಮತ್ತು ಸ್ನೇಹಂದು ಟೈಮ್ದಾಗ ಭಾಳ ಮಳೆ ಇತ್ತು ರೀ, ಪಿಲ್ಲನ್ ಟೈಮ್ದಾಗ ಅಷ್ಟು ಮಳೆ ಇದ್ದಿಲ್ಲ, ಥಂಡಿ ಇತ್ತು. ಅವಾಗೆಲ್ಲ ಕಟ್ಕೊಳಕ್ ಅವ ತಲೆಗೆ ಅರ್ಬಿ ಕಟ್ಕೋ, ಸ್ವೆಟ್ರ್ ಹಾಕೋ, ಬೆಚ್ಚಗಿರು ಅನ್ನಕಿ. ಅವಾಗ ಪ್ಯಾನ್ ಹಚ್ಕೊಂಡು ಮುಕ್ಕೋಬೇಕಂತ ಅನಿಸ್ತಿತ್ತು ಅವಾಗ. ಆ ಥರ ಕಾಸ್ಕೊಂತಿದ್ವಿ ನೋಡ್ರಿ, ಇಲ್ಕಿ ಅದೆಲ್ಲ ಹಾಕ್ತಿದ್ರು ಅವಾಗ. ಯವ್ವ ಏನು ಹೇಳ್ತಾರವ್ವ ನಂಗೆ ಬ್ಯಾಸ್ರಕ್ಕಿತ್ತು.
इकडे.
ನಮ್ಮವ್ವ ಅಂದೇ ಅಂತಿದ್ಲು, ಈಗ ತಿಳಿಯಲ್ಲ ನಿನಗೆ, ಮುಂದೆ ತಿಳಿತದ ಅಂತೇಳಿ. ಈ 4-5 ವರ್ಷ ಆಯ್ತು ರೀ ಪಿಲ್ಲಿನ ಡಿಲಿವರಿ ಆಗಿ, 5 ವರ್ಷ ಆಗ್ತೈತಿ ಈಗ. ಇಲ್ಲಿ ಬಂದಾಗಿಂದ ನೋಡ್ರಿ, ಅಲ್ಲ ಮನ್ಯಾಗ ಏನು ಅನಿಸ್ತಿದ್ದಿಲ್ಲ. ಒಂದ ಕಡೆ ಕುಂದ್ರಪ್ಪ ಅಜ್ಜಿ, ಹಂಗೆ ಮಾಡ್ದೆ ಅಂದ್ರೆ ಮತ್ತೆ ನಾನು ನಿನ್ನ ಕೈಯಾಗ ಕೊಡೋದೇ ಇಲ್ಲ ನೋಡು ವಿಡಿಯೋ ಮಾಡಕ್ಕ. ಫೋನ್ ಅಳಗಾಡ್ಸ್ಬೇಡಪ್ಪು. ಹಂಗಿರ್ಬೇಕು ಚಂದಾಗಿ. ಇಲ್ಲಿಗೆ ನಾ ಮಾಡ್ತಂದ್ರೆ ನೀ ಬಿಡಲ್ಲಲ್ಲ.
ಹ್ಮ್ ಹ್ಮ್
ಅದಕ್ಕೆ ಯಾರಾದ್ರೂ ಆಗಲಕ್ರಿ ಈಗ ಬಾಣ್ತನ ಮಾಡ್ಕೊಳೋರಿದ್ರ ಈಗಿನ ತಿನ್ನ ಉಣ ಫುಡ್ಡಿನೊಳಗೆ ಏನು ಸತು ಇರಂಗಿಲ್ಲ, ಏನು ಇರಂಗಿಲ್ಲ ರೀ. ಆದಷ್ಟು ನಮ್ಮ ಶರೀರನ ನಾವು ಕಾಯ್ಕೋಬೇಕು. ಹಸಿ ಮೈ ಇದ್ದಾಗ ಸ್ವಲ್ಪ ಬೆಚ್ಚಗಿರೋದು ಅದು ಮಾಡ್ರಿ, ಕಟ್ಕೋರಿ ಕಟ್ಕೋ ಅಂತಂದ್ರೆ ನಾವು ಕಟ್ಕೊಳ್ಳಿಲ್ಲ, ಸಡ್ಡ ಮುಂಡ ಮಾಡ್ಕೋತಿದ್ವಿ. ಹಾಗಾಗಿ ಸ್ವಲ್ಪ ನಾವು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗ್ಬೇಡ್ರಿ. ನಮ್ಮವ್ವ ಹೇಳಿದ್ದವಾಗ ನಾವು ಕೇಳ್ತಿರ್ಲಿಲ್ಲ, ನೀವಾದರೂ ಕೇಳ್ರಿ ಮುಂದಿನವರು. ಅವಾಗ ಅಂತಿದ್ರು ವಯಸ್ಸಾದ್ಮ್ಯಾಗ ಈ ಬಾಣ್ತನ ಚಂದ ಮಾಡ್ಕೊಳ್ಲಿಕ್ಕಂದ್ರೆ ವಯಸ್ಸಾದ್ಮ್ಯಾಗ ತಲೆ ನೋಸ್ತದ, ಹಂಗೆ ಹಿಂಗೆ ಮೈಕೈ ಹೊಡಿತೈತಿ, ಈ ಥರ ಎಲ್ಲ ಹೇಳ್ತಿದ್ರು. ನೋಡ್ರಿ, ಈಗಿನ ಭಾಳ ವರ್ಷ ಆಗಿಲ್ಲ ಏನಿಲ್ಲ, 4-5 ವರ್ಷನಾಗೆ ನಮ್ಗೆ ಆಲ್ರೆಡಿ ಈಗ ಚಾಲು ಆಗಿಬಿಟ್ಟೈತೆ ತಲೆ ಹೊಡೆಯೋದು ಮಾಡೋದು. ಯಾಕಂದ್ರೆ ಈಗ ಊಟ ಮಾಡೋದು ಅದು ಎಲ್ಲ ಹೆಂಗೆ ತರಕಾರಿ ಅದು ಎಲ್ಲ ಹೆಂಗೆ ಬರ್ತೈತಿ ಏನು ನಿಮಗೆಲ್ಲ ಈಗ ಗೊತ್ತಿರೋ ಇದನ್ನೇ ಐತಿ. ಎಂಥ ಚಲೋ ತರಕಾರಿ ಐತಿ ಉಣ್ತೀವಿ ಅಂದರೂ ಅದ್ರೊಳಗೆ ಪ್ರೋಟೀನ್ ಸಿಗೋದು ಅಟ್ಟು ಕಟ್ಟೆ ಐತಿ. ಎಲ್ಲ ಔಷಧ ಹೊಡೆದು ಪುಡಿ ಹೊಡೆದು ಆಹಾರ ತಿಂದು ನಾವು ಉಳೋದ್ಕಿನ್ನ ಕಡೆ ಆದಂಗೆ ಆಗಾಕತ್ತೈತಿ ಲೈಫ. ಸೊ ಬಾಣ್ತನ ಗಿಣ್ತನದೆಲ್ಲನೂ ಕೂಡ ಕರೆಕ್ಟಾಗಿ ಮಾಡ್ಕೋರಿ ಫ್ರೆಂಡ್ಸ, ಹೇಳಿದ್ ಕೇಳ್ರಿ. ಯಾಕಂದ್ರೆ ಫ್ಯೂಚರ್ ಎಲ್ಲರದು ಚಂದ ಇರಬೇಕು, ನಮ್ಮ ದೇಹನ ನಮ್ಮ ಶರೀರನ ನಾವು ಕಾಯ್ಕೋಬೇಕು ನೋಡ್ರಿ. ದಿನಗಳು ಸರಿ ಇಲ್ಲ, ಹಾಗಾಗಿ ಹೇಳಕತ್ತೀನಿ ನೋಡ್ರಿ. ಮತ್ತು ಈ ವಿಡಿಯೋನ ಕಂಟಿನ್ಯೂ ಮಾಡಂಗಿಲ್ಲ ಫ್ರೆಂಡ್ಸ, ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗ್ತೀನಿ. ಸಿಂಪಲ್ ಆಗಿರುವಂಥ ಲಾಗು ಹೆಂಗಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ, ಬಾಯ್. ಕಟ್ ಮಾಡು,
ನಮ್ದು ನೋಡಿ.
ಕಟ್ ಮಾಡು.